ಇದ್ದಾಗ ನಿಮ್ಮ ಮನ್ಯಾಗ ಇರೋ, ತವ್ರ ಮನ್ಯಾಗ ಇರೋ ಸೀರೆ ಇತ್ತಿಲ್ಲ, ಟ್ಯಾಪಿ ಹೊಡೆದು ಉಟ್ಕೋತೀರಿ ಟ್ಯಾಪಿ. ಈಗ ಚಲೋ ಸೀರೆ ಬಂದವ, ಚಲೋ ಸೀರೆ ಬಂದ.
ಎಲ್ಲಿ ಎಲ್ಲಿ?
ಚಲೋ ಸೀರೆ ಬಂದವ.
2 ವಾರ ಆಯ್ತು.
ಏನು ಟಾಟಾ ಬಿರ್ಲಾ ಮೊಮ್ಮಗಳಿದ್ದಂಗ ಮಾಡ್ಲತ್ತೀರಿ ನೀ. ಏ, 10 ದಿನ ಆಗಣ ರೊಕ್ಕ ಬರ್ಬೇಕಂತ, 10 ದಿನ ಆಗಣ ರೊಕ್ಕ ಬರ್ಬೇಕಂತ. ಹಾ?
ಬನ್ನಿ.
ನೀವು ಒಬ್ಬ
ಈಗ ಬಡಿತದ.
ನೀವು ಒಬ್ಬ
ಹಾಕಂದೆ.
ಮೈ ತಗೋದಿಲ್ಲ.
ನಿಮ್ಮ ಅಪ್ಪನ ಮನಿದಿಂದ ತರ್ತೀನಿ ಏನು?
ಮೈ ತಗೋ.
ಹಾಕಲ್ಲಿ.
ನಮ್ಮ ಅಪ್ಪನ ಮನೆ ಬೇಕಾಗಿದೆ ನಿಂತ.
ಏನ್ ಎಲ್ಲಿ ತಂದಿದೇನೇನು?
ಕೊಟ್ಟಿದ್ದೆ ಅವ್ರಿಗೆ ಆಗ.
ಹಾ, ಹಾಕಲ್ ಚಾಲಿ ತಂದ್ರ ಗಬಲಿ ಮಾಡ್ಲತ್ತಿಲ್ಲ.
ಕೊಟ್ಟಿದ್ದೆ ಆಗ.
ತಿಂದಿರತ್ತೆ ಮೂಗಿನ ಎಲ್ಲಿಗೆ ಹಚ್ಚ ನೋಡ.
ನೆಲ ಮೂಗಿ ನೆಲ ಹತ್ತದ್ರ.
ಮನ ತಿಂದೆ ಕೂತೀನಿ.
ಏನ್ ತಿಂದಿನಿ? ನಿಮ್ಮ ಅಪ್ಪನ ಏನ್ ತಿಂದಿನಿ?
ಏನ್ ತಿಂದಿನಿ?
ಹಾ?
ತಿಂದಿರಿ ನಮ್ಮ ಅಣ್ಣ ತಮ್ಮರ್ದು.
ಅಲ್ಲ, ಸುಮ್ಮನೆ ಕಿಮ್ಮತ್ ಕೈಬೇಡಿ, ನಿಮ್ಮ ತವ್ರ ಮನೆದ್ ಹೇಳ್ತೀನಿ.
ದೇಡ ಮುಡ್ಸೋ ಗೊತ್ತಿಲ್ಲ ನನಗ.
ನಿಮ್ಮ ಮನ್ಯಾಗ ಇದ್ದಾಗ ನಿಮ್ಮ ಮನ್ಯಾಗ ಇರೋ, ತವ್ರ ಮನ್ಯಾಗ ಇರೋ ಸೀರೆ ಇತ್ತಿಲ್ಲ, ಟ್ಯಾಪಿ ಹೊಡೆದು ಉಟ್ಕೋತೀರಿ ಟ್ಯಾಪಿ. ಈಗ ಚಲೋ ಸೀರೆ ಬಂದವ, ಚಲೋ ಸೀರೆ ಬಂದ.
ಎಲ್ಲಿ ಎಲ್ಲಿ?
ಚಲೋ ಸೀರೆ ಬಂದವ.
ತಂದು ಕೊಟ್ಟು.
ಹಾ? ಟ್ಯಾಪಿ ಹೊಡೆದ ಸೀರೆ ಉಟ್ಕೋ, ಟ್ಯಾಪಿ ಟ್ಯಾಪಿ.
ಉಗದಾರ ನಿಲ್ ಯಾರಿಗ್ ಗೊತ್ತಿಲ್ಲ.
ಯಾರು ಹೋಗಿತ್ತಾರ? ಖರೇದ ಖರೆ ಮಾತಾಡ್ಲತ್ತೀನಿ. ಈಗ ಚಾ ಕೂಡ ನೀವು ಮಾಡ್ಲತ್ತ ತಾಪಾಗ್ಲತ್ತದ. ಹಾ? ಹಾ?
ನೀವು ಒಬ್ಬ
ಈಗ ಬಡಿತದ.
ನೀವು ಒಬ್ಬ ಕಂಬಿದ್ದೀರಿ ನನಗ ಅನ್ನಕ.
ಇಲ್ಲ, ಅಲ್ಲಿ ಮತ್ತೆ ಚಾ ಹಾಕೊಡಂದ್ರ ಹಾಕೊಡಲಾಗಿದೆ ಇಲ್ಲಿ.
ಹಾಕಲ್ಲ, ಹಾಕಲ್ಲ.
ಹಾಕ್ಬೇಡವ ಅವ್ನಿಗೆ ಹಿಡಿದು ಮದಿ ಮಾಡು. ಎಲ್ಲಿ ಮದಿ ಮಾಡಾಕ ಹೋಗ ಹೊರಗೆ ಹಾಕನಿ.
ಮದಿ ಮಾಡ್ಲಕ್ ವಯಸ್ಸು ಎಟ್ಟಾಗ್ಯದ ನಂದು?
ಮನ 20 ಆಗ್ಯದ.
ಮನ 20 ಆಗ್ಯದ.
ಆಯ್ತು, 20 ಆದ್ರ ಮದಿ ಮಾಡ್ಕೊಂಡು ನಿಮ್ ನೀವು ನೋಡ್ಕೊಳ್ಳೋದಿನ.
ಅಲ್ಲಿ ಮಾಡ್ಕೋರಿ, ಮಾಡಿಸ್ರಿ ಪೈಲ.
ಯಾರಿಗೆ?
ನಮ್ ತಮ್ಮದವ್ರಿ ಮಾಡ್ಸು.
ಅವ್ರಿಗೆ ಮಾಡಿ ಹೋಗ್ ನೀ.
ನೀ ಯಾಕೆ ಚಾ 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 ಚಾ?
ನೀ ಮಾಡು ಹುಡ್ಕಾಡಿ.
ಚಾ ಹಾಕಲ್ಲಿ.
ಜಕ್ಕೆ ನೀ ಮಾಡಾಕ.
ಏನ್ ಕೊಡ್ತಾರ ಅಣ್ಣ? ಏನು ಇಲ್ಲ, ಎಲ್ಲಿದ್ ಕೊಡ್ಬೇಕಣ್ಣ?
ಎಲ್ಲ ಕೊಡ್ತಾರ ನಮಗ.
ಎಲ್ಲದ? ಏನದ ಆಸ್ತಿ ಅದ?
ಹ್ಞೂ ಮತ್ತ.
ಏನದ?
ಅಲ್ಲಿ 1 ಗುಂಟೆ ಜಾಗ ಅದ ನನ್ ಮ್ಯಾಗ.
ಯಾರ ಕೊಡ್ತೀರಿ? ನೀವೇ ಪುಟ್ಟಿ ಕೊಡ್ಬೇಕಂದ್ರೆ ಎಲ್ಲ.
ಹ್ಞೂ, ನೀ ಹಂಗತ್ತೆ.
ಚಾ ಹಾಕು, ಚಾ ಹಾಕು, ಟೈಮ್ ಪಾಸ್ ಮಾಡ್ಬೇಡ್ರಿ. ಚಾ ಹಾಕ್, ಚಾ ಹಾಕ್, ಪಡದ್.
ಚಾ ಮಾಡಿಲ್ಲಕಿ.
ಅಲ್ಲ ನಿಮ್ಮ ಅವನ.
ಏ ಪುಟ್ಟಿ ಹೇಳ.
ಹಾಕ್ರ, ಹಾಕ್ರಿ. ಚಾ ಹಾಕ.
ನೀರ್ ತೆಗೆದ್ ನಡಿ, ಮೈ ತಗೋ.
ಹಾಕ.
ಮೈ.
ಹಾಕ ಪುಟ್ಟಿ. ಚಾ ಹಾಕ್. ನಾ ಒಟ್ಟು ಚಲ್ಕೋತ ಹೋಗ್ತೀನಿ ನೋಡು.
ನೀ ಚಾ ಇಲ್ಲ, ಒಲೆ ಮ್ಯಾಗ ಇಡಾಕ.
ಇಡು ಅಲ್ಲೇ.
ನೀರ್ ಹಾಕಿ ಇಡಾಕ.
ಏನ್ ಗಸ್ ಗಸ್ ಅಂತ ತಂದ್ರ ಗಪ್ಲ ಮಾಡ್ಲತ್ತಾಳ ನಮ್ಮ.
ಸರಿ, ನೀ ಹೇಳವ, ಇದ್ದಿದ್ ಹೇಳು.
ಹೇಳ, ಯಾ, ಯಾ, ಯಾವ, ಯಾವ.
ಯಾಕ್ ಕುಂದ್ರತಾವ ಬಲೆ?
ಚಲ್ ಮೈ ಮೇಲೆ ಗೊತ್ತಾತು.
ನಿನ್ನ ಮೈ ಮೇಲೆ ಚಂದ ನಿನ್ನ.
ನಡಿ, ನೀರ್ ತೆಗ್ದು ಕುಡ್ಕೊಂಡು ಮತ್ತೆ ಆಮೇಲೆ ಚಾ ಮಾಡ.
ಇಲ್ಲ.
ತೆಗ್ದು ಕುಡ್ಕೊಂಡು ಚಿಕನ್ ತಗೊಂಡ್ ಇಬ್ರು ಒಮ್ಮೆ ಅಂತ ತಗೋತೀರಿ ನಡಿ.
ಚಾಕ ಪೈಲ.
ಅದು ದೇನೆ ಮುಟ್ಸೋದು ಇದು ಇಲ್ಲ, ಏನಿಲ್ಲ. ಎಲ್ಲಾರು ಏನ್ ಅನ್ಲಕತ್ತಾರ, 50,000 ರೂಪಾಯಿ ಪಗಾರ ಅಂದ್ ನಿನಗ ತಿಳ್ಕೊಂಡಾರ.
ಯಾಕೆ 50,000 ರೂಪಾಯಿ ಇಲ್ಲ ನನ್ನ ಪಗಾರ? 50,000 ರೂಪಾಯಿ ಪಗಾರ ಇತ್ತ ಹಿಂಗ್ಯಾಕ್ ಮಾಡ್ತೀನ?
ನೋಡು, ನೈ ನಿಮ್ಮ ಅಪ್ಪ ನೈ ಮಾಲಕ್ ಅಂದಂತೀವಿ ನಾವು.
ನೈ ಮಾಲಕ್ ಅಂತ.
काय बाबा, मालकाच पोराಕಿಂತ ಜಾಸ್ತಿ ಮಾಲಕ್ झाले.
ಮಾಲಕ ಇದೆ ಪೈಸೆ.
ಮನ್ಯಾಗ ಇಲ್ಲಿ.
ದಿನ ಮೆಟ್ಲ ಅಂತ ಯಾಕೆ ಮಾಡ್ಬೇಕು ಕಾರ್ಬಾರ?
ಯಾಕೆ ತಗೋಬೇಕು 50,000 ರೂಪಾಯಿ? ನಿಂದ ಏನೊಂದ್ ಬಿಸ್ನೆಸ್?
ಏನು ಬಿಸ್ನೆಸ್? ಏನು ಬಿಸ್ನೆಸ್ ಏನು ನಿಂದು?
ಸಚಿನ.
ಬಿಡ್ತಕ್ಕ ಅವ ಮೊಬೈಲ್ ತೊಗೊಳಕ ಅವ್ನಿ ಮೆಟ್ಟಲ್ ಯಾಕೆ ಹೊಡ್ಲಿಕತ್ತೀರಿ?
ಎದ್ರಲ್ಲಿ ಹೊಡೆಯೋದು?
ಬಡಿಗಿಲ್ಲ ಹೊಡ್ರಿ.
ಇಲ್ಲ ಸಚಿನ, ತಿಳಿಯಲ್ಲ.
ಆದ್ರೆ ಮೆಟ್ಟಲು ಬಿಡತ್ತ, ಬಡಗಿಲ್ ಹೊಡಿಯತ್ತ.
ಬಡಿಗೆ ಹೊಡೆದ್ರ ಅವ್ರಿಗೆ ಬುದ್ಧಿ ಬರ್ಲ, ಬುದ್ಧಿ ಬರ್ಲ.
ಈಗ ಹೇಳಿ. ಈಗ ನೋಡಿ, ಎಸ್ ಲೋನ್ ಮಾಡ್ಕೊಂಡ್ ಕೂತ, ನಾವೆಲ್ಲ ಹ್ಯಾಂಗ ಮುಟ್ಟಿಸ್ತಾನ?
ಏ, ನಾ ಎಲ್ಲ ಮುಟ್ಟಿಸ್ತೀನಿ, ನೀವು ಅಂಜ್ಬೇಡ್ರಿ.
ಅಟ್ ಡೇರಿಂಗ್ ಇರ್ಲಾರ ತೊಗೊಂಡನತ್ತಿ ಅವ.
ಎಲ್ಲ ಮುಟ್ಟಿಸ್ತೀನಿ.
ಮನುಷ್ಯ ವಿಚಾರ ಮಾಡ್ಬೇಕಿಲ್ಲ.
ಕಡಿನೇ ಇದೆ ಅಲ್ಲ ಸಾವ್ಕಾರ್ತಿ ಬ್ಯಾಂಕ್ ನಿನ್ ಬಲ್ಲಿ.
ಎಲ್ಲಿ ಮಾರ್ರೆ ಬ್ಯಾಂಕ?
ಇಲ್ಲ ಇಲ್ಲ, ಅಕ್ಕಿನ ಬ್ಯಾಂಕಿಗೆ ಕೈ ಹಚ್ಕೊಡಲ್ಲ.
ನನ್ನ ಬ್ಯಾಂಕ್ ಅವನಿಗೆ ಎಲ್ಲಿ ಕೊಡ್ಲಿ?
ಲಾಸ್ಟಿಗೆ ಇದ್ದೇ ಇಲ್ಲ ಕೆನರಾ ಬ್ಯಾಂಕ್.
ಬಂದು ತಕ್ಕೊಂಡ್ ರೊಕ್ಕ ತಕ್ಕೊಂಡು ನನಗೆ ಒಂದ್ ಸ್ವಲ್ಪ 10 ದಿನ ಆಗ್ಯದೇನು? 10 ದಿನ ಆಗಿರತ್ತೆ ಊರಿಗೆ ಹೋಗಿ.
ಕಾಯ್ 2 ತಿಂಗಳಾಯ್ತು.
ಊರಿಗೆ ಹೋಗಿ ಒಂದ್ 2 ತಿಂಗಳಾಯ್ತು.
ನೀ ಯಾವಾಗ ತಗೋದೆ?
ಹ್ಞೂ, ಅವಾಗ ಬಂದವ್ರ ರೊಕ್ಕ.
ಊರಿಗೆ ಹೋಗಿಲ್ಲ?
ಹಾ, ಆ ಊರಿಗೆ ಹೋಗಿ ಆಯ ತಕೊಂಡಿನಿ, 10 ದಿನ ಆಯ್ತು ಊರಿಗೆ ಹೋಗಿ ಬಂದು.
2 ವಾರ ಆಯ್ತು.
ಏನು ಟಾಟಾ ಬಿರ್ಲಾ ಮೊಮ್ಮಗಳಿದ್ದಂಗ ಮಾಡ್ಲತ್ತೀರಿ ನೀ. ಏ, 10 ದಿನ ಆಗಂಡ್ ರೊಕ್ಕ ಬರ್ಬೇಕಂತ, 10 ದಿನ ಆಗಂಡ್ ರೊಕ್ಕ ಬರ್ಬೇಕಂತ.